ದಾಂಡೇಲಿಯ ನಿರ್ಮಲನಗರದಲ್ಲಿ ಏರುತ್ತಿರುವ ಬಿಡಾಡಿ ದನಗಳು ನಿಯಂತ್ರಣಕ್ಕೆ ಸ್ಥಳೀಯರಿಂದ ಮನವಿ. ದಾಂಡೇಲಿಯ ನಿರ್ಮಲನಗರದಲ್ಲಿ ಬಿಡಾಡಿ ದನಕರುಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದ್ದು, ಸ್ಥಳೀಯ ಜನತೆ ಇದರಿಂದ ಬೇಸತ್ತಿದ್ದಾರೆ. ನಿರ್ಮಲನಗರ ಪ್ರದೇಶದ ಪ್ರತಿ ರಸ್ತೆಗಳಲ್ಲಿಯೂ ಬಿಡಾಡಿ ದನಗಳಿಂದ ಸುಗಮ ಸಂಚಾರಕ್ಕೆ ತೀವ್ರ ಅಡಚಣೆಯಾಗುತ್ತಿದೆ. ಇಂದು ಬುಧವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ಬಿಡಾಡಿ ದನವೊಂದು ಗಟಾರಕ್ಕೆ ಬಿದ್ದು ಮೇಲೆ ಬರಲಾಗದೆ ಒದ್ದಾಡಿ ಕೊನೆಗೆ ಸ್ಥಳೀಯರೇ ಅದನ್ನು ರಕ್ಷಣೆ ಮಾಡಿದ್ದಾರೆ. ಇನ್ನು ಕೆಲವು ಬಿಡಾಡಿ ದನಗಳು ಎಳೆಯ ಮಕ್ಕಳನ್ನು ಅಟ್ಟಿಸಿಕೊಂಡು ಬರುತ್ತಿರುವುದು ಇಲ್ಲಿ ಸಾಮಾನ್ಯ ಎಂಬಂತಾಗಿದೆ. ಈ ನಿಟ್ಟಿನಲ್ಲಿ ಬಿಡಾಡಿ ದನಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯರು ಇಂದು ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ಸರಿ ಸರಿ, ಹಾ ಸರಿ, ಬಿಡಿ ಬಿಡಿ. ಸ್ವಲ್ಪ ನೀರ್ ಹಾಕಿ. ಏ, ಸ್ವಲ್ಪ ನೀರ್ ತಗೋ, ನೀರ್. ಏ, ಸ್ವಲ್ಪ ನೀರ್ ತಗೋ, ನೀರ್.
ಅದಕ್ಕೆ ಬಿಡ್ಸ ಬಂದೈತೆ ಅವಾಗ.
ಗೌಳ್ಯಾರ ಏನ್ ದನಗಳೆಲ್ಲ ರೋಡ್ ಮೇಲೆ ಬಿಡ್ತಾರ. ನಮ್ ನಿರ್ಮಲ್ ನಗರ ಹೆಂಗಾಗ್ಬಿಟ್ಟಿದಂದ್ರ, ಅದ್ ಹೆಣ್ಮರಿ ಹಾಕಿರ ಅವ್ರ ಮನಿ ಹೋಗಿ ಸಾಕ್ತಾರ. ಗಂಡ ಮರಿ ಹಾಕ್ತಂದ್ರ ನಿರ್ಮಲ್ ನಗರನ ಬಿಡ್ತಾರ. ಎಲ್ಲಿ ತನಕ ಬಿಡ್ತಾರ ಅಂದ್ರ ಒಂದು ದೊಡ್ಡದಾಗೋ ತನಕ.
ಮಾರೇಕಿ
ದೊಡ್ಡದಾತಂದ್ರಲ್ಲ ಮತ್ತೆ ಟಾಟಾ ಏಸಿ ತೊಗೊಂಬಂದು ಹಿಡ್ಕೊಂಡು ಹೋಗುದು, ಹೋಗಿ ಮಾರ್ ತಿನ್ನುದು, ಮತ್ತೆ ಆಮೇಲೆ ಇಲ್ಲೇ ತಂದು ಬಿಡುದು.
ಮಾರೇ
ಈಗ ಇವತ್ತು ಅದ ಘಟನೆ ಬಿದ್ದಿತ್ತ, ಸಾಯಿ ಪರಿಸ್ಥಿತಿ ಹೋಗಿತ್ತ. ಎಲ್ಲ ನಮ್ಮ ಸ್ಥಳೀಯ ನಿರ್ಮಲ್ ನಗರದ ಎಲ್ಲಾರು ಅಕ್ಕ ತಂಗಿಗಳು ಅಂತಂಬ್ರು ಎಲ್ಲಾರು ಕೂಡಿ ಅದನ್ನ ಅದು ಉಳಿಸೇವಿ, ಅದ್ರ ಜೀವ ಉಳಿಸೇವಿ. ಇದ್ರ ಮುಂದೆ ಏನಾಗ್ತದೆ ಗೊತ್ತಿಲ್ಲ. ಇದ್ರ ಸಂಬಂಧಪಟ್ಟವ್ರ ಇಂಥದ್ದು ಮಾಡಬಾರ್ದು. ಒಂದು ಪ್ರಾಣಿ ಸಾಕ್ಯಾರಂದ್ರ ಅದ್ರ ಮನಿಯೊಳಗ ತೊಗೊಂಡು ಹೋಗಿ ಸಾಕಿ ಅದಕ್ಕೆ ಸೇವಾ ಮಾಡ್ಬೇಕು.
ಹಾಕ್ರಿ ಹಾಕ್ರಿ.
ನಗರಸಭೆಯಿಂದ ಇದಕ್ಕೊಂದು ಏನಾದ್ರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಈ ತರ ಬೀದಿ ಒಳಗೆ ದನಗಳು ಬಿಟ್ಟು ಜನರಿಗೆ ತೊಂದರೆ ಕೊಡಬಾರ್ದು. ಮೂಕ್ ಪ್ರಾಣಿ ಅದಾವ, ಸಾಕು ಪ್ರಾಣಿ ಅಂದ್ರೆ ಮನಿಯೊಳಗೆ ಕಟ್ಟಿ ಸಾಕ್ಬೇಕು.
ಆ ಗೌಳೆ ಗೌಳೆ ಮಂದಿಗೆ ಇಷ್ಟಿಟ್ ಮಾಡಾಕ್ ಹೇಳ್ರಿಪ್ಪ. ಅವ್ರ ಕಟ್ಟಿ ಸಾಕ್ಬೇಕಂತ ಗೌಳ್ಯಾರ.
ಕಟ್ಟಿ ದಯಮಾಡಿ ಹೇಳ್ತೀವಿ ನಾವು, ಕಟ್ಟಿ ಸಾಕ್ರಿ. ಈ ತರ ಇದನ್ನ ಮಾಡಬೇಡ್ರಿ. ಇನ್ನೊಂದ್.
ಅದಾವ್ರಿ ಫೋನ್ ಮಾಡಿದ್ರೆ ಯಾರು ಜವಾಬ್ದಾರಿ ತೊಗೊಳಕತ್ತಿಲ್ಲ. ನಾವು ಮತ್ತು ದನದ ಡಾಕ್ಟ್ರನ್ನ ಕರೆಸಿ ಎರಡು ಇಂಜೆಕ್ಷನ್ ಮಾಡ್ಸೇವಿ.
ಜೋರ್ ಮಾತಾಡ.
ಆ ಗಟ್ರನ್ಯಾಗ ಬಿದ್ದೈತಿ, ಎಬ್ಸೋರು ಯಾರೂ ಇಲ್ಲ, ಅವರು ಬರಾಕತ್ತಿಲ್ಲ. ಏನು ಮಾಡೋಣ ಇದಕ್ಕಂತೇಳಿ ಮುನ್ಸಿಪಾಲ್ಟಿಗೆ ಬರ್ದು ಹಾಕು.